ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಬರೀ ಪ್ಯಾಕೆಟ್ ಹಾಲಿಂದನೇ ನಾನು ಹದಿನೈದು ದಿನಕ್ಕೇ ಒಂದರಿಂದ ಒಂದೂವರೆ ಕೆ ಜಿ ಎರಡು ಕೆ ಜಿಯಷ್ಟು ಒಂದೂವರೆ ಕೆ ಜಿಯಷ್ಟು ಬೆಣ್ಣೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಬರೀ ಪ್ಯಾಕೆಟ್ ಹಾಲಿಂದ ನೋಡೋಣ ಬನ್ನಿ. ನೋಡಿ, ನಾನಿವಾಗ ಈ ಥರ ಅಂದರೆ ಆರೆಂಜ್ ಪ್ಯಾಕೆಟ್ ಬರುತ್ತಲ್ಲ, ಇದನ್ನೇ ತೊಗೋಬೇಕು. ಇದನ್ನು ತೊಗೊಂಡ್ರೆ ನಾವು ಮಾ ಈಸಿಯಾಗಿ ನಾವು ಬೆಣ್ಣೆ ತುಪ್ಪ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ ಈ ಹಾಲು. ಹಂಗಾಗಿ ನೀಲಿ ಹಾಲು ಗ್ರೀನ್ ಹಾಲಲ್ಲಿ ಬರಲ್ಲ ಬೆಣ್ಣೆ. ನೋಡಿ, ಈ ಥರ ನಂದಿನಿ ಹಾಲು, ಶುಭಮ್ ಹಾಲು ಬರುತ್ತಲ್ಲ ಆರೆಂಜ್ ಕಲರ್ದು, ಈ ಹಾಲನ್ನ ತೊಗೊಂಡ್ರೆ ಈಸಿಯಾಗಿ ಮಾಡ್ಕೊಳ್ಬೋದು. ಅಂದರೆ ನಾವೇನು ಹಸು ಹಾಲು ಅಂತ ಆ ಹಾಲು ಇದೇ ಬೇಕು ಅಂತ ಏನಿಲ್ಲ. ಈ ಥರ ಬರೀ ನಾವು ಮನೆಗೆ ಒಂದು ಲೀಟ್ರ್ ಹಾಲು ತಂದೇ ತರ್ತೀವಿ. ಯಾರೇ ಆದರೂ ಬೇಕಿದ್ರೂ ಒಂದು ಲೀಟ್ರ್ ಹಾಲು ಬೇಕೇ ಬೇಕಾಗುತ್ತೆ. ಆ ಒಂದು ಲೀಟ್ರ್ ಹಾಲನ್ನು ಈಗ ನಾನು ಈಗ ಒಂದು ಪಾತ್ರೆ ತೊಗೊಂಡು ಈ ಥರ ಒಂದು ಸ್ವಲ್ಪ ದಪ್ಪ ತಳ ಪಾತ್ರೆ ತೊಗೊಂಡು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಲು ಒಂದು ಲೀಟ್ರ್ ಫುಲ್ಲು ಹಾಕ್ಕೊಂಡಿದ್ದೀನಿ, ನೀರು ಹಾಕ್ಕೊಂಡಿಲ್ಲ. ಮೇಯ್ನ್ ಇದಕ್ಕೆ ನೀರನ್ನು ಸೇರಿಸ್ಕೋಬಾರ್ದು. ಹಾಲನ್ನು ಕಾಯಕ್ಕೆ ಇಟ್ಕೋಬೇಕು. ನೋಡಿ, ದೊಡ್ಡ ಜೋರಾಗಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಹಾಲು ಕಾಯಿಸ್ಕೋಬೇಕು. ಅಂದರೆ ಒಂದು ಸಣ್ಣ ಉರಿನಲ್ಲಿ ಒಂದು ಹತ್ತು ನಿಮಿಷ ಬೇ ಕುದಿಸ್ಕೊಳ್ಬೇಕು. ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಗಟ್ಟಿ ಬರುತ್ತೆ, ಸ್ವಲ್ಪ ಚೆನ್ನಾಗಿ ಗಟ್ಟಿ ಬರುತ್ತೆ, ಕೆನೆ ಕಟ್ಟುತ್ತೆ. ನೋಡಿ, ಹಂಗೆ ನೋಡ್ಕೊಳ್ಳಿ. ಒಂದು ಸಲ ಎಲ್ಲ ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರೋ ಕೊನೆಯವರೆಗೂ ವಿಡಿಯೋ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾವ್ದು ಯಾವ ಥರ ಮಾಡ್ತೀನಿ ಅಂತ. ಅಂದರೆ ಬೆಣ್ಣೆ ತುಪ್ಪ ಅಂತೂ ತುಂಬ ತುಂಬ ರುಚಿಯಾಗಿರುತ್ತೆ. ಅಂದರೆ ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತನೂ ರುಚಿಯಾಗಿರುತ್ತೆ ಮಾತ್ರ. ಏನು ನಾವು ಈಗ ಮರಳು ಮರಳಾಗಿ ತುಪ್ಪ ಬೇಕು ಅಂತೀವಲ್ಲ, ಇಷ್ಟ ಚೆನ್ನಾಗಿರುತ್ತೆ. ಅದೇ ಥರ ತುಪ್ಪನ ನೀವು ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಇವಾಗ ಹತ್ತು ನಿಮಿಷ ಚೆನ್ನಾಗಿ ಕುದ್ದಿದ್ದಾದಮೇಲೆ ಈ ಥರ ಒಂದು ಪ್ಲೇಟ್ನ ಇಟ್ಟು ಸ್ವಲ್ಪ ಓಪನ್ ಬಿಟ್ಟು ಇಡಬೇಕು. ನೋಡಿ, ಇಷ್ಟು ಈ ಥರ ಇಷ್ಟು ಓಪನ್ ಇರಬೇಕು, ಸ್ವಲ್ಪ ಸಾಕು. ಇಷ್ಟು ಓಪನ್ ಇಟ್ಟಿರಬೇಕು. ನೋಡಿ, ಈ ಥರ ಈಚೆ ಇಡಬೇಕು ಸ್ವಲ್ಪ. ಅದು ನೋಡಿ, ಈ ಥರ ಯೆಲ್ಲೋ ಕಲರ್ ಚೆನ್ನಾಗಿ ಕೆನೆಗೆ ಬಂದೈತೆ. ಅಂದರೆ ಹಾಲು ಬೆಚ್ಚಗಾದ್ಮೇಲೆ ಇದೇ ಥರ ಹಿಂಗೆ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಡ್ಜಲ್ಲಿ ಒಂದು ಎರಡು ಅವರು, ಒಂದು ಅವರ್ ಎರಡು ಅವರ್ ಇಟ್ಟರು ಸಾಕು. ಸ್ವಲ್ಪ ಈ ಥರ ಕೆನೆ ದಪ್ಪ ಕೆನೆ ಕಟ್ಟೋವರೆಗೂ ಕೂಡ ಇಟ್ಟರೆ ಸಾಕು ಫ್ರಿಜ್ಜಲ್ಲಿ. ನೋಡಿ, ಇಷ್ಟು ಓಪನ್ ಮಾಡಿ ಹಿಂಗೆ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಅಂದರೆ ಹಂಗೆ ಇಟ್ಟರೆ ಒಂದು ಸ್ವಲ್ಪ ಕೆನೆ ತೆಳುವಾಗಿರುತ್ತೆ. ಈ ಥರ ಫ್ರಿಜ್ಜಲ್ಲಿ ಹಿಂಗೆ ಇಡೋದ್ರಿಂದ ಸ್ವಲ್ಪ ಕೆನೆ ದಪ್ಪ ಬರುತ್ತೆ. ಆವಾಗ ನಮಗೆ ಕೆನೆ ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಈ ಥರ ಕೆನೆ ಬರ್ತೈತೆ. ನಿಧಾನವಾಗಿ ಬಿಡಿಸ್ಕೋಬೇಕು.
ನೋಡ್ತಾ ಇದ್ದೀರಲ್ಲ ಎಷ್ಟು ದಪ್ಪ ಕೆನೆ ಬಂದೈತೆ ಅಂತ. ನಾವು ಹಾಗೆ ಈಚೆ ಇಟ್ಟರೆ ಅಂತೂ ಈ ಥರ ಕೆನೆ ಬರೋದೇ ಇಲ್ಲ. ಈ ಥರ ಹಿಂಗೆ ಕೆನೆ ಬಂದಮೇಲೆ ನಾನೊಂದು ಪ್ಲಾಸ್ಟಿಕ್ ಬಾಟಲಲ್ಲಿ ನಾನೊಂದು ಬಾಟ್ಲು ತೊಗೊಂಡು ಅದರಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಇಟ್ಕೊತೀನಿ. ದಿನೇ ದಿನೇ ಇದೇ ಥರನೇ ಇಟ್ಕೊತೀನಿ ನಾನು ಒಂದು ಬಾಟ್ಲ ಬಾಟಲ್ನಲ್ಲಿ. ನೀವು ಬೇಕಿದ್ರೆ ಇದೇ ಬಾಟಲ್ ಅಂತ ಏನಲ್ಲ, ಯಾವುದಾದ್ರೂ ಒಂದು ಬಾಟಲ್ ಕ್ಯಾಪ್ ನೀಟಾಗಿ ಕ್ಲೋಸ್ ಆಗೋಂಥದ್ದನ್ನು ಹಾಕ್ಕೊಳ್ಳಿ. ನಾನು ಮನೆಯಲ್ಲಿ ಇರೋದಿದ್ದು ಹಾಗಾಗಿ ಇದರಲ್ಲೇ ಹಾಕ್ಕೊಂಡಿದ್ದೀನಿ. ಇದೇ ಥರ ನಾನು ಒಂದು ಹದಿನೈದು ದಿನದ ತನಕ ಸ್ಟೋರ್ ಮಾಡಿ ಇಟ್ಕೊತೀನಿ. ಫುಲ್ಲು ಇದೇ ಥರ ಹಾಲು ಕಾಯಿಸಿ ಕಾಯಿಸಿ ಹದಿನೈದು ದಿನದವರೆಗೂ ತೆಗೆದಿಟ್ಕೋಬೇಕು. ಆವಾಗ ಲಾಸ್ಟ್ ಇದೊಂದು ಬಾಟ್ಲು ಫುಲ್ ಆದಮೇಲೆ ನಾನು ಇವಾಗ ಇದಕ್ಕೆ ಸ್ವಲ್ಪ ಮೊಸರು ಹಾಕಿ ಈಚೆ ಇಡ್ತೀನಿ. ಫ್ರಿಜ್ಜಲ್ಲಿ ಇಡಲ್ಲ ನಾನು. ಈ ಕೆನೆ ನಾವು ತೆಗೆದು ತೆಗೆದು ಏನು ಮಾಡಬೇಕು ಅಂದರೆ ಫ್ರಿಜ್ಜಲ್ಲಿ ಇಡಬೇಕು. ಅದು ಹೆಂಗೆ ಏನಕ್ಕೆ ಅಂದರೆ ಈಚೆ ಇಟ್ಟರೆ ಆಗಲ್ಲ. ಇವಾಗ ಈಚೆಯಿಂದ ತೆಗೆದುಬಿಟ್ಟು ಫ್ರಿಜ್ಜಿಂದ ತೆಗೆದು ಈಚೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ಬೇಕು. ಅದು ಫುಲ್ಲು ಅದೇ ಹೆಪ್ಪಾಗಬೇಕು ಅಂತಾರಲ್ಲ ಹಂಗೆ, ಅದಕ್ಕೋಸ್ಕರ ಹಿಂಗೆ ಮೊಸರು ಹಾಕ್ಕೊಂಡು ಇಟ್ಟ ಮೇಲೆ ಫುಲ್ಲು ಗಟ್ಟಿ ಕೆನೆ ಬಂದಿರೋದು ನೋಡಿ. ಇದೆಲ್ಲ ಫುಲ್ ಗಟ್ಟಿ ಇದೆ, ಹಂಗಾಗಿ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಏನು ಮಂತೆ ಬೇಡ ಕಡಿಯೋದಕ್ಕೆ, ನೀವು ಮಂತಲ್ಲೇ ಕಡಿಬೇಕು ಅಂತ ಏನಿಲ್ಲ, ಮಿಕ್ಸಿನಲ್ಲೂ ಕಡಿಬೇಕು ಅಂತ ಏನಿಲ್ಲ. ಒಂದು ಬಾಟಲು, ಕೇವಲ ಒಂದು ಬಾಟಲ್ ಸಾಕು ನಿಮಗೆ ಇದನ್ನು ಬೆಣ್ಣೆ ತೆಕ್ಕೊಳ್ಳೋದಕ್ಕೆ. ಇದನ್ನು ರಾತ್ರಿ ಇಡೀ ಇಟ್ಟು ಬೆಳಗ್ಗೆ ಮಾತ್ರ ನಾವು ಕಡಿಬೇಕು. ಅವತ್ತೇ ಇದು ಮಾಡೋಕ್ಕಾಗಲ್ಲ, ಮೊಸರು ಹಾಕಿ ಅವತ್ತೇ ಕಡ್ಕೊಳ್ಳೋಕ್ಕಾಗಲ್ಲ, ಬೆಣ್ಣೆ ತೆಗಿಯೋಕ್ಕಾಗಲ್ಲ. ಹಂಗಾಗಿ ನೀವೇನು ಮಾಡಬೇಕು, ಒಂದು ದಿನ ಫುಲ್ ಇಟ್ಟ ಮೇಲೆ ನೋಡಿ ಈ ಥರ ಹಿಂಗೆಲ್ಲ ಬೆಣ್ಣೆ ಎಲ್ಲ ಎಷ್ಟು ಚೆನ್ನಾಗಾಗೈತೆ ನೋಡಿ. ಇದೆಲ್ಲ ಫುಲ್ಲು ಬೆಣ್ಣೆನೇ, ಇದು ಪೂರ್ತಿ ಬೆಣ್ಣೆ ಎಷ್ಟೊಂದಾಗುತ್ತೆ ಅಂತ. ಇದೇ ಥರ ನಾನೊಂದು ಇನ್ನೊಂದು ಬಾಟಲ್ ತೊಗೊಂಡು ಈಗ ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಒಂದೊಂದು ಎರಡೆರಡು ಚಮಚನೇ ಹಾಕ್ಕೊಳ್ತೀನಿ ನಾನು. ಸ್ಪೂನಷ್ಟು ಹಾಕ್ಕೊಂಡು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು ನೋಡಿ. ಇಷ್ಟೇ ಅಂತ ಏನಲ್ಲ ನೋಡಿ, ಇಷ್ಟಿಷ್ಟೇ ಹಾಕ್ಕೊಂಡು ಹಾಕ್ಕೊಂಡು ಕಡ್ಕೊಳ್ಬೇಕು. ಅಂದರೆ ತುಂಬ ಚೆನ್ನಾಗಿ ಬೆಣ್ಣೆ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಬೆಣ್ಣೆನ ನಾನು ಅನ್ನಕ್ಕೂ ಹಾಕ್ಕೊಂಡು ತಿಂತೀವಿ ನಾವು, ಮತ್ತು ದೋಸೆಗೆ ಎಲ್ಲ ಬಳಸ್ಕೋಬೇಕು. ಈ ಥರ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊತೀನಿ ಅದರೊಳಗಡೆ. ಇನ್ನು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಅಂದರೆ ಫುಲ್ಲು ಬೆಣ್ಣೆ ಬಂದುಬಿಡುತ್ತೆ ಮಾತ್ರ, ತುಂಬ ಚೆನ್ನಾಗಿರುತ್ತೆ. ನಾವೇನು ಮಂತೆ ಬೇಕು, ಮಿಕ್ಸಿನಲ್ಲೂ ಕಡಿತಾರೆ, ಮಂತಲ್ಲೂ ಕಡಿಬೋದು, ಮಿಕ್ಸಿನಲ್ಲೂ ಕಡಿಬೋದು. ಎಲ್ಲದಕ್ಕಿಂತ ಈಸಿ ಮೆಥಡ್ ಅಂತಂದರೆ ಇದೆ ನೋಡಿ. ಈ ಥರ ಒಂದು ಬಾಟಲ್ನ ಫುಲ್ ಕ್ಯಾಪ್ ಕ್ಲೋಸ್ ಮಾಡ್ಕೊಂಡು ಶೇಕ್ ಮಾಡಿದ್ರೆ ಸಾಕು ಅಷ್ಟೇ. ಈ ಥರ ಹಿಂಗೆ ಶೇಕ್ ಮಾಡಿಕೊಂಡು ನೋಡಿ, ಈ ಥರ ಶೇ ಫಾಸ್ಟಾಗಿ ಸ್ವಲ್ಪ ಶೇಕ್ ಮಾಡಿಬಿಟ್ರೆ ಕೆನೆ, ಬರೀ ಕೆನೆನೇ ಅಲ್ವಾ ತೆಗೆದಿಟ್ಟಿರೋದು, ಅಲ್ಲಿಗೆ ನಾವು ಫುಲ್ಲು ಅದೆಲ್ಲ ಬೆಣ್ಣೆನೇ ಅದು, ಹಂಗಾಗಿ ಬೇಗ ಬಂದ್ಬಿಡುತ್ತೆ ಬೆಣ್ಣೆ. ನೋಡಿ, ಈ ಥರ ಫುಲ್ಲು ಗಟ್ಟಿ ಬೆಣ್ಣೆ ಬಂದೈತೆ, ರೆಡಿ ಆಗೈತೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಬೆಣ್ಣೆ. ಇದೇ ಥರ ನಾನು ಎಲ್ಲವನ್ನೂ ಕೂಡ ಇದೇ ಥರ ಮಾಡ್ಕೊಳ್ತೀನಿ ನಾನು ಫುಲ್ಲು. ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗೈತೆ, ಎಷ್ಟು ಕರೆಕ್ಟಾಗಿ ಬಂದೈತೆ ನೋಡಿ. ಫುಲ್ಲು ಅಷ್ಟೇ ಅದೇ ಥರ ನಾನು ಮಾಡ್ಕೊಳ್ತೀನಿ. ಇನ್ನೂ ಎಷ್ಟೈತೆ, ಇನ್ನೂ ಮುಕ್ಕಾಲು ಬಾಟಲ್ ಐತೆ, ಇಷ್ಟನ್ನು ಕೂಡ ಮಾಡ್ಕೊಳ್ತೀನಿ. ಮತ್ತೆ ನೋಡ್ತಾ ಇದ್ದೀರಲ್ಲ, ಇಷ್ಟನ್ನು ಕೂಡ ತೆಕ್ಕಂಡೆ ಅದೇ ಥರ ಮಾಡ್ಕೊಂಡಿದ್ದೀನಿ. ಬೆಣ್ಣೆ ನೋಡಿ ಏನಿಲ್ಲ ಅಂದರೂ ಒಂದು ಕೆ ಜಿ ಮೇಲೈತೆ, ಒಂದು ಒಂದೂವರೆ ಕೆ ಜಿಯಷ್ಟು ಬೆಣ್ಣೆ ಐತೆ ಮಾತ್ರ. ಎಷ್ಟು ಚೆನ್ನಾಗಿ ನಾವು ಹಾಲು ಕಾಯಿಸಿ ಚೆನ್ನಾಗಿ ಕೆನೆ ಚೆನ್ನಾಗಿ ಬರ್ಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ ಮಾತ್ರ. ನೋಡಿ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದೈತೆ. ನಾನು ಇವಾಗ ಒಂದು ಪಾತ್ರೆನಲ್ಲಿ ನೀರು ತೊಗೊಂಡು ಅದ್ರಲ್ಲಿ ಹಾಕ್ಕೊಂಡು ಇಟ್ಕೋತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ದಪ್ಪ, ಏನಿಲ್ಲ ಅಂದ್ರೂ ಇದೇ ಒಂದು ಕಾಲು ಕೆ ಜಿ ಐತೆ ಬೆಣ್ಣೆ ಮಾತ್ರ, ಅಷ್ಟು ಚೆನ್ನಾಗೈತೆ ಮಾತ್ರ. ನೋಡ್ತಾ ಇದ್ದೀರಲ್ಲ, ಇದೇ ಥರ ಒಂದು ಪಾತ್ರೆ ತೊಗೊಂಡು ನೀರು ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಅಂದರೆ ಬೆಣ್ಣೆ ಸ್ವಲ್ಪ ಒಂದು ಸ ಒಂದು ಒಂದು ಸಲ ನೀರು ಹಾಕ್ಕೊಂಡು ಒಂದೆರಡು ಸಲ ಬೆಣ್ಣೆನ ಇದನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ತೊಳೆದು ತಗೋಬೇಕು. ಯಾಕಂತಂದರೆ ಕೆನೆ ತೆಗೆದಿಟ್ಕೊಂಡಿರೋದಲ್ವ, ಒಂದು ಹದಿನೈದು ದಿನ ಸ್ಟೋರ್ ಮಾಡ್ಕೊಂಡಿರೋ ಬೆಣ್ಣೆ ಇದಲ್ವ, ಕೆನೆ ಅಲ್ವಾ, ಹಾಗಾಗಿ ನೀವು ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಬೆಣ್ಣೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ತೆಗಿಬೋದು ಅಂದರೆ ನೀವೇ ಈಸಿಯಾಗಿ ಮನೆಯಲ್ಲಿ ಈ ಥರ ಹಾಲು ಕಾಯಿಸ್ಕೊಂಡು ಬೆಣ್ಣೆ ಮಾಡ್ಕೊಳ್ಬೋದು. ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ, ನಾನಿವಾಗ ಎಷ್ಟು ಬೆಣ್ಣೆ ತೆಗ್ದು, ಇಷ್ಟು ಬೆಣ್ಣೆ ನಾವು ಇಷ್ಟರಲ್ಲೂ ನಾನಿವಾಗ ತುಪ್ಪ ಮಾಡಲ್ಲ. ನಾನು ಎಷ್ಟೊಂದು ಬೆಣ್ಣೆ ನಾನಿವಾಗ ತೆಗೆದಿಟ್ಕೊಂಡು ದೋಸೆಗೆ ಮತ್ತು ಅನ್ನಕ್ಕೆ ಎಲ್ಲ ನಾವು ಬೆಣ್ಣೆ ತೆಗಿತಿದ್ದಾಗೆ ಎಲ್ಲ ಎಷ್ಟೊಂದು ತಿಂದೆ ಖಾಲಿಯಾಗೋಗಿತ್ತು. ಅರ್ಧ ಬೆಣ್ಣೆನಲ್ಲಿ ನಾನು ಕಾಯಿಸೋದು ತುಪ್ಪನ ಮಾತ್ರ. ನಾನು ಅದನ್ನು ತುಪ್ಪನೂ ತೋರಿಸ್ತಿದ್ದೀನಲ್ಲ, ಎಷ್ಟು ಚೆನ್ನಾಗಿತ್ತು ತುಪ್ಪ ಅಂತಂದರೆ ತುಂಬ ತುಂಬ ಚೆನ್ನಾಗಿತ್ತು ಮಾತ್ರ. ಹೊರಗಡೆ ತಂದು ತಿನ್ನೋದಕ್ಕಿಂತಲೂ ರುಚಿಯಾಗಿತ್ತು ಮಾತ್ರ. ನೋಡಿ, ಇಷ್ಟು ಕೂಡ ಬೆಣ್ಣೆ ಅಂತಂದರೆ ಈ ಥರ ಬೆಣ್ಣೆ ಮಾಡಿಕೊಂಡು ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ದೋಸೆ ಜೊತೆಗೂ ತುಂಬ ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈ ಥರ ಎಲ್ಲ ಬೆಣ್ಣೆ ಅನ್ನ ಅಂತಂದರೆ ಏನಿಲ್ಲ ಅಂದ್ರೂ ಅನ್ನ ಇದು ರೇಷನ್ ಅಕ್ಕಿಗೆ ಚೆನ್ನಾಗಿರುತ್ತೆ. ರೇಷನ್ ಅಕ್ಕಿ ಬರುತ್ತಲ್ಲ, ಆ ಅನ್ನಕ್ಕೆ ಇದು ಬೆಣ್ಣೆ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಈ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇನ್ನು ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಇದೆ ಬೆಣ್ಣೆ ಎಲ್ಲ ಎಲ್ಲ ತೊಗೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಪರ್ಫೆಕ್ಟಾಗಿ, ಎಷ್ಟು ಚೆನ್ನಾಗಿ ನೀವೇ ಮನೆಯಲ್ಲಿ ಈಗ ಮನೆಗೆ ಹಾಲು ಕೂಡ ಆಗುತ್ತೆ, ಜೊತೆಗೆ ಬೆಣ್ಣೆನೂ ಕೂಡ ಆಗುತ್ತೆ. ಎಷ್ಟು ಉಪಯೋಗ ಇದೆ ಅಂತಂದರೆ ಅಷ್ಟು ಉಪಯೋಗ ಆಗುತ್ತೆ ಬೆಣ್ಣೆ. ಬೆಣ್ಣೆಯಿಂದ ಮನೆಯಲ್ಲಿ ಥರ ಮನೆಗೆ ಅಂತ ಥರ ಹಾಲಿಂದನೇ ಮಾಡ್ಕೊಳ್ಬೋದು. ಏನಿಲ್ಲ, ನಾನು ಅದೇ ಅದೇ ಥರ ನಾನು ಮಾಡ್ಕೊಂಡಿದ್ದು. ಮನೆಗೆ ಅಂತ ಮಾಮೂಲಿ ಒಂದು ಲೀಟ್ರ್ ಹಾಲು ತರ್ತೀನಲ್ಲ, ಅದನ್ನು ಹಾಲನ್ನ ಹಿಂಗೆ ಕಾಯಿಸಿ ಈ ಥರ ಇದು ಮಾಡ್ಕೊ ಕೆನೆ ತೆಕ್ಕೊಂಡು ನಾವು ಮಿಕ್ಕಿದ ಹಾಲನ್ನ ಕಾಫಿ ಟೀಗೆಲ್ಲ ಮಾಡ್ಕೊಳ್ಬೋದು. ಈಗ ಎರಡೂ ಆಗುತ್ತೆ, ಕಾಫಿ ಟೀನೂ ಆಗುತ್ತೆ, ಜೊತೆಗೆ ಬೆಣ್ಣೆನೂ ಆಗುತ್ತೆ, ಜೊತೆಗೆ ತುಪ್ಪನೂ ಆಗುತ್ತೆ. ಎಲ್ಲ ನಾವೇ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಏನು ಮಿಕ್ಸ್ ಮಾಡಿರಲ್ಲ, ಏನೂ ಇಲ್ಲ. ಎಷ್ಟು ಹೆಲ್ತಿಯಾಗಿರುತ್ತೆ, ಎಷ್ಟು ಚೆನ್ನಾಗಿದೆ ಮಾತ್ರ ನೋಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ನೀವೇ ಮನೆಯಲ್ಲಿ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇದ್ದೀರಲ್ಲ ಬೆಣ್ಣೆ ಎಷ್ಟು ಬಂದಿದೆ ನೋಡಿ, ನೀವೇ ನೋಡಿ. ಫುಲ್ಲು ಗಟ್ಟಿ ಕೆನೆ ತೆಕ್ಕೊಂಡಿರೋದ್ರಿಂದ ಈ ಥರ ಬರುತ್ತೆ. ಫುಲ್ಲು ನಾವು ಹಾಲು ಮೊಸರು ಆ ಥರ ಎಲ್ಲನೂ ಎಕ್ಸ್ಟ್ರಾ ಏನೂ ಹಾಕಿರೋದಲ್ಲ, ಈ ಥರ ಫುಲ್ಲು ಗಟ್ಟಿ ಕೆನೆ ತೆಗ್ದಿರೋದ್ರಿಂದ ನೋಡಿ ಈ ಥರ ಎಲ್ಲ ನೀರನ್ನೆಲ್ಲ ತೆಗೆದುಬಿಟ್ಟು ನಾನು ಇವಾಗ ವಾಶ್ ಮಾಡ್ಕೊಬೇಕು ಇದನ್ನು. ಬೆಣ್ಣೆ ಇನ್ನೊಂದು ಸಲ ಇನ್ನು ಮತ್ತೆ ಕುಡಿಯೋ ನೀರನ್ನ ಹಾಕ್ಕೊಂಡು ತೊಳ್ಕೊಬೇಕು ಬೆಣ್ಣೆನ. ನೋಡಿ ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ, ನೋಡಿ ಯಾವ ಥರ ಐತೆ ಅಂತ ನೋಡಿ, ಎಷ್ಟು ಹೆಂಗಿದೆ ಅಂತಂದರೆ ಅಷ್ಟೇ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೀವೇ ಇದೇ ಥರ ಮನೆಯಲ್ಲಿ ಮಾಡ್ಕೊಳ್ಳಿ, ಎಷ್ಟು ಚೂ ಸೂಪರಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿ. ನೋಡಿ ಎಲ್ಲ ತೊಳ್ಕೊಂಡಿದ್ದೀನಿ ನಾನು, ಆ ನೀರೆಲ್ಲ ಚೆಲ್ಬಿಟ್ಟು ಇನ್ನೂ ಒಂದೆರಡು ಸಲ ನೀರು ಹಾಕಿ ಹಾಕಿ ಚೆಲ್ಲಿದ್ದೀನಿ. ಹಂಗಾಗಿ ಬೆಣ್ಣೆ ಸ್ಮೆಲ್ ಬರಲ್ಲ, ಒಂಥರ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ನಾವು ಅಲ್ಲಿ ನೋಡಿ ಇಲ್ಲೆಲ್ಲ ಎತ್ಕೊಂಡು ಅರ್ಧ ಬೆಣ್ಣೆ ಖಾಲಿ ಮಾಡಿದ್ದೀನಿ ನಾನು. ಫುಲ್ಲು ದೋಸೆಗೆ ಜೊತೆಗೆ ಅನ್ನಕ್ಕೆ ಎಲ್ಲ ಖಾಲಿ ಮಾಡಿದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ತುಪ್ಪ ಕಾಯಿಸೋದಕ್ಕೆ ನಾನಿವಾಗ ಇದಕ್ಕೆ ಮತ್ತು ಅರಿಶಿನ ಪೌಡ್ರ್ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಮೆಂತ್ಯ ಪುಡಿ ಹುರಿದು ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಎರಡೇ ಎರಡು ಇಲ್ಕು ಬೆಳ್ಳುಳ್ಳಿ ಸಿಪ್ಪೆ ಸಮೇತನೇ ಜಜ್ಜಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ಇರಬೇಕು. ಹಾಗೇ ನಾನಿವಾಗ ಏಲಕ್ಕಿನೂ ಕೂಡ ಹಾಗೆ ಕುಟ್ಟಿ ಇಟ್ಕೊಂಡಿದ್ದೀನಿ ಮೂರು, ಸ್ವಲ್ಪ ಎಲೆ, ಸ್ವಲ್ಪ ಎಲೆ ತೊಟ್ಟು, ವೀಳ್ಯದೆಲೆ ತೊಟ್ಟು ಜಜ್ಜಿಟ್ಕೊಂಡಿದ್ದೀನಿ, ಎರಡೇ ಎರಡು ಲವಂಗ ಇಷ್ಟಿರಬೇಕು. ತುಪ್ಪ ಕಾಯಿಸೋದಕ್ಕೆ ಮೇನು ನಾನು ಕಾಯಿಸೋದು ಯಾವ ಥರ ಅಂತ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಈ ಥರನೇ ನಾವು ಕಾಯಿಸ್ಕೊಳೋದು ತುಂಬ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ಬೆಣ್ಣೆಗೆ ನಾನು ಅಷ್ಟು ಹಾಕ್ತಾಯಿದ್ದೀನಿ. ನಾನಿವಾಗ ಏನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಖಾಲಿ ಮಾಡಿದ್ದೀನಿ. ಇಷ್ಟಕ್ಕೆ ಇವಾಗ ಇಷ್ಟನ್ನು ಕೂಡ ಹಾಕ್ಕೊಂಡು ಕಾಯಿಸ್ಕೊಳ್ಬೇಕು.
ಕಾಯಿಸೋವಾಗಂತೂ ನಿಧಾನವಾಗಿ ಕಾಯಿಸ್ಬೇಕು, ನೋಡ್ಕೊಂಡು ಕಾಯಿಸ್ಬೇಕು. ತುಪ್ಪ ಅಂತೂ ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿಕೊಂಡು ಅರಿಶಿನ ಪೌಡ್ರು ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡು ಹಾಕ್ಕೋಬೇಕು. ಏನು ಕಹಿ ಎಲ್ಲ ಏನು ಬರಲ್ಲ, ತುಪ್ಪ ಎಲ್ಲ ಕಹಿ ಆಗುತ್ತೆ ಅಂದ್ಕೊಂಡಿರ್ಬೋದು, ಏನೂ ಆಗಲ್ಲ. ನಾವು ಇದೇ ಥರ ಕಾಯಿಸೋದು ತುಂಬ ತುಂಬ ಘಮ ಘಮ ಅಂತ ಇರುತ್ತೆ ಮಾತ್ರ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಇದೇ ಥರ ನಾನು ಹೇಳಿರೋ ಥರ ಕಾಯಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಮರಳು ಮರಳಾಗಿರುತ್ತೆ ತುಪ್ಪ ಅಂತೂ ತುಂಬ. ನೋಡಿ ನೀವು ಒಂದ್ಸಲ ಹೆಂಗಿರುತ್ತೆ ಅಂತ ನೋಡಿ. ಇದೆಲ್ಲ ಚೆನ್ನಾಗಿ ತುಪ್ಪ ಎಲ್ಲ ಕರಗಿದ ಮೇಲೆ, ಬೆಣ್ಣೆ ಎಲ್ಲ ಕರ್ಕೊಂಡ್ಮೇಲೆ ಹಾಗೆ ನೋಡಿ ಯಾವ ಯಾವ ಟೈಮಲ್ಲಿ ಇದು ಮಾಡಬೇಕು, ಆಫ್ ಮಾಡಬೇಕು ಗ್ಯಾಸ್ ಅಂತ ಗೊತ್ತಿರಲ್ಲ ಒಬ್ಬೊಬ್ಬರಿಗೆ. ನೋಡ್ಕೊಳ್ಳಿ ಯಾವ ಥರ ಕಾಯಿಸ್ತೀನಿ ಅಂತ. ನಾವು ನಾನು ನಮ್ಮ ಮನೆಯಲ್ಲಿ ಕಾಯಿಸೋದು ಯಾವ ರೀತಿ ಅಂತ ಅದೇ ಥರ ಕಾಯಿಸ್ತಾ ಇದ್ದೀನಿ. ನಾವು ಹೀಗೆ ಕಾಯಿಸೋದು ಮಾತ್ರ. ಅಂದರೆ ಲೋ ಫ್ಲೇಮಲ್ಲಿ ತುಪ್ಪ ಕಾಯಿಸೋವಾಗ ಮಾತ್ರ ಸ್ಟವ್ನ ಮಾತ್ರ ಯಾವತ್ತೂ ಹೈ ಫ್ಲೇಮಲ್ಲಿ ಇಡಬಾರ್ದು, ಜಾಸ್ತಿ ಜೋರಾಗಿ ಇಡಬಾರ್ದು. ಅಂದರೆ ಕಡಿಮೆ ಸಣ್ಣ ಉರಿನಲ್ಲೇ ತುಪ್ಪ ಕಾಯಿಸ್ಬೇಕು. ಆದಷ್ಟು ನಿಧಾನವಾಗಿ ತುಪ್ಪ ಕಾಯಿಸ್ಬೇಕು ಮಾತ್ರ. ಬೇಗ ಬೇಗ ಕಾಯಿಸೋಕ್ಕೋದ್ರಂತೂ ಚೆನ್ನಾಗಿ ಬರಲ್ಲ. ಬೇಗ ಬೇಗ ಕಾಯ್ಸೋಕ್ಕೋದ್ರೆ ಸೀದೋಗುತ್ತೆ, ಎಲ್ಲ ಹಾಳಾಗುತ್ತೆ, ಅಂದರೆ ಆ ಥರ ಎಲ್ಲ ಆಗುತ್ತೆ. ಹಂಗಾಗಿ ಆದಷ್ಟು ನೀವು ತುಪ್ಪ ಕಾಯಿಸುವಾಗ ಈ ಥರ ದಪ್ಪ ತಳ ಪಾತ್ರೆ ಇರೋದನ್ನು ತಗೊಂಡು ಕಾಯಿಸ್ಬೇಕು. ನಾನು ಈ ಥರ ಇರೋದ್ರಲ್ಲೇ ಕಾಯಿಸ್ತಾ ಇದ್ದೀನಿ. ನಾನೊಂದು ಬಾಕ್ಸ ನೋಡಿ ನೀರು ಇಲ್ದಿರ ಒರೆಸಿ ಇಟ್ಕೊಂಡಿದ್ದೀನಿ ನಾನು. ಆ ಬಾಕ್ಸಲ್ಲಿ ನಾನು ನೀರು ಇರಬಾರ್ದು ತುಪ್ಪ ಹಾಕ್ಕೊಳ್ಳೋದಿಕ್ಕೆ ಅಂತ ನಾನು ಫಸ್ಟೇ ನಾನು ತುಪ್ಪ ಕಾಯಿಸೋವಾಗೇ ನಾನು ಬಾಕ್ಸ್ನ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ. ಯಾಕಂದರೆ ಅಷ್ಟರಲ್ಲಿ ಕಾಯಿಸಿದ ಮೇಲೆ ಸ್ವಲ್ಪ ಬೆಚ್ಚಗಾಗಿದ ತಕ್ಷಣ ನಾನೊಂದು ಬಾಕ್ಸಲ್ಲಿ ಹಾಕಿ ಸೋಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಹಂಗಾಗಿ ಹೇಳ್ತಾಯಿದ್ದೀನಿ ನೋಡಿ. ಸಣ್ಣ ಉರಿ ಇಕ್ಕಿರೋದ್ರಿಂದ ನಾನು ಅದು ಸ್ವಲ್ಪ ನಿಧಾನವಾಗಿ ಕಾಯ್ತೈತೆ ನೋಡಿ. ಇದೇ ಥರನೇ ಕಾಯಿಸ್ಕೊಳ್ಬೇಕು ನೀವು ಮಾತ್ರ. ಏನಿಲ್ಲ ಅಂದ್ರೂ ಮಿನಿಮಮ್ ಅಂತಂದರೆ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಮೂವತ್ತೈದು ನಲ್ವತ್ತು ನಿಮಿಷ ಆಗೇ ಆಗುತ್ತೆ. ನಿಂತ್ಕೊಂಡು ಕಾಯಿಸ್ಕೊಳ್ಬೇಕು. ಬೆಣ್ಣೆ ಕಾಯಿಸೋದಕ್ಕೆ ಕಷ್ಟ ಆಗುತ್ತೆ, ಅಂದರೆ ತುಪ್ಪ ತೆಗೆಯೋದು ಎಲ್ಲ ಸೇರಿದ್ರೆ ಎಲ್ಲ ಒನ್ ಅವರ್ ಮೇಲಾಗುತ್ತೆ, ಹಂಗಾಗುತ್ತೆ. ಇಲ್ಲಾಂದರೆ ನೀವು ನಾನು ಕಾಯಿಸ್ತಾ ಇರೋದು, ನಾನು ತುಪ್ಪ ತೆಗ್ದು ಹಿಂದಿನ ದಿನ ತೆಗೆದಿಟ್ಟಿದ್ದೆ, ಅವತ್ತಿನ ಬೆಳಗ್ಗೆಗೆ ನಾನು ತುಪ್ಪ ಮಾಡ್ತಾ ಇರೋದು. ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು ತೆಗೆದಿಟ್ಟು. ದೋಸೆ ಎಲ್ಲ ಅದೆಲ್ಲ ಮಾಡ್ಕೊಂಡಾದ್ಮೇಲೆ ನಾನು ಈ ಥರ ತುಪ್ಪ ಕಾಯಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ತುಪ್ಪ ಎಲ್ಲ ಬೆಣ್ಣೆ ಕರಗಿದ ಮೇಲೆ ಈ ಥರ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ಇರಬೇಕು. ಬೆಣ್ಣೆ ತುಪ್ಪ ಅವಾಗ ಮರಳು ಮರಳಾಗಿ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಣ್ಣ ಉರಿನಲ್ಲಿ ಇಟ್ಕೊಂಡಿರಬೇಕು.
ನೋಡಿ ಇನ್ನೂ ಕಾಯ್ತಾ ಐತೆ, ಇನ್ನೂ ಬೇಯಬೇಕು, ಇನ್ನು ತುಪ್ಪ ಇನ್ನೂ ಕಾಯಬೇಕು ಇನ್ನು. ನೋಡಿ ಈ ಥರ ಇದಿದೆಯಲ್ಲ, ಇದು ಮಜ್ಜಿಗೆ ಅಂಶ ಎಲ್ಲ ಇರುತ್ತಲ್ಲ, ಇದು ಕೆನೆ ಅಂಶ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು, ಅವಾಗೇ ಗೊತ್ತಾಗೋದು. ಸಣ್ಣವರು ಇಡಬೇಕು. ನೋಡಿ ಇವಾಗ ಚೆನ್ನಾಗಿ ರೋಸ್ಟ್ ಆಗ್ತೈತೆ ಇದು. ನೋಡಿ ಈ ಥರ ನಿಮಗೆ ಹೆಂಗೆ ಗೊತ್ತಾಗುತ್ತೆ ತುಪ್ಪ ಕರೆಕ್ಟಾಗಿ ಆಗೈತೆ ಅಂತ. ಎಲೆ ವೀಳ್ಯದೆಲೆ ಬರುತ್ತಲ್ಲ, ಅದನ್ನು ಹಾಕಿದ ಮೇಲೆ ವೀಳ್ಯದೆಲೆ ಏನಾಗುತ್ತೆ, ಪಟ ಪಟ ಅಂತ ಮೇಲೆ ಬರುತ್ತೆ. ಆವಾಗ ನಿಮಗೆ ಕಾದಿದ್ದೆ ಅಂತ ಆವಾಗ ಗೊತ್ತಾಗುತ್ತೆ. ನೋಡಿ ಈ ಥರ ಹಿಂಗೆ ಹಿಡ್ಕೊಂಡು ನೋಡಿದ್ರೆ ತಳದಲ್ಲಿ ನೋಡಿ ಎಲ್ಲ ಗುಳ್ಳೆ ಗುಳ್ಳೆ ಎದ್ದೇಳ್ತೈತೆ, ಎಲೆ ಕೂಡ ಬೇಗ ಮೇಲೆ ಬರುತ್ತೆ. ನೋಡಿ ಈ ಥರ ಅಲ್ಲಿಗೆ ತುಪ್ಪನ ಕಾದಿದೆ. ಕೆಳಗಡೆ ಇದರಲ್ಲಿ ಅದೇ ನಾನು ತೋರಿಸಿದ್ನಲ್ಲ, ಅದು ಮೊಸರು ಥರ ಅದೆಲ್ಲ ಇತ್ತಲ್ಲ, ಆ ಗಷ್ಟ ಅದೆಲ್ಲ ಚೆನ್ನಾಗಿ ರೋಸ್ಟ್ ಆದಾಗ ಅಲ್ಲಿಗೆ ಆಗಿರುತ್ತೆ, ಆಗಿದೆ ಅಂತ, ಅಲ್ಲಿಗೆ ತುಪ್ಪ ಕಾದೈತೆ ಅಂತ. ಅದು ಪರ್ಫೆಕ್ಟಾಗಿ ಕಾದ್ರೇ ನಿಮಗೆ ತುಪ್ಪ ಚೆನ್ನಾಗಿ ಮರಳು ಮರಳಾಗಿ ಬರೋದು. ನೋಡಿ ಹಂಗೆ ಇನ್ನೊಂದು ಸಲ ನಿಮ್ಗೆ ಡೌಟ್ ಇದ್ದರೆ ಇನ್ನೊಂದು ಸಲ ತೋರಿಸ್ತೀನಿ. ನೋಡಿ ಹೇಗೆ ಎದ್ದೇಳ್ತಾ ಇದೆ ಅಂತ. ಅಲ್ಲಿಗೆ ಫುಲ್ಲು ನೊರೆ ನೊರೆ ಬಂದ್ಬಿಡ್ತು. ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ ಅಂತ ನೋಡಿ. ತುಪ್ಪ ಈ ಥರ ಕಾಯಬೇಕು, ಅವಾಗೆ ಚೆನ್ನಾಗಿರೋದು. ನೋಡಿ ಈಸಿಯಾಗಿ ತೋರಿಸಿದ್ದೀನಿ ಹಿಂಗೆ ಬೆಣ್ಣೆ ಕಾ ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ಕೊಳ್ಳೋದು ಅಂತ. ನೀವೇ ಮನೆಯಲ್ಲಿ ಹಾಲು ತರೋ ಹಾಲಲ್ಲೇ ಈಸಿ ಮೆಥಡಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಹಾಲು ಆಗುತ್ತೆ, ಜೊತೆಗೆ ಕಾಯಿ ಕಾಫಿಗೆ ಹಾಲು ಆಗುತ್ತೆ, ತುಪ್ಪನೂ ಆಗುತ್ತೆ, ಬೆಣ್ಣೆನೂ ಆಗುತ್ತೆ. ನೋಡಿ ಒಂದರಲ್ಲಿ ಎಷ್ಟು ಉಪಯೋಗ ಮಾಡ್ಕೊಳ್ಬೋದು ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ನೋಡಿ ಈ ಥರ ಎಲ್ಲ ನೋಡಿ ನಾನು ತೋರಿಸಿದ್ನಲ್ಲ, ಅದು ಮೊಸರು ಮೊಸರು ಥರ ಇತ್ತು. ನೋಡಿ ಕೆನೆ ಎಲ್ಲ ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಅಲ್ಲಿ ಕರೆಕ್ಟಾಗಿ ತುಪ್ಪ ಆಗಿದೆ ಅಂತ ಅರ್ಥ. ಅಲ್ಲಿಗೆ ಆಫ್ ಮಾಡಿ ಇಟ್ಕೋಬೇಕು, ಆರಕ್ಕೆ ಬಿಡಬೇಕು ತಣ್ಣಗಾಗೋದಕ್ಕೆ. ಸ್ಟವ್ ಮೇಲಿಂದ ಇಳಿಸಿ ಕೆಳಗಡೆ ಇಟ್ಬಿಟ್ರೆ ಅದು ಸ್ವಲ್ಪ ಬೆಚ್ಚಗಾಗಬೇಕು. ಬಿಸಿ ಇದೆ ನೋಡಿ ಎಷ್ಟು ಚೆನ್ನಾಗಿ ತುಪ್ಪ ಹಾರಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ತಿಳಿಯಾಗಿದೆ ಮಾತ್ರ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ತಿಳಿಯಾಗಿದೆ. ಅಲ್ಲಿಗೆ ತುಪ್ಪ ನೋಡಿ ಪರ್ಫೆಕ್ಟಾಗಿ ಬಂದಿದೆ. ಈ ಥರ ನಿಮಗೆ ತುಪ್ಪ ಆದರೆ ಅಲ್ಲಿಗೆ ತುಪ್ಪ ಆಗಿದೆ ಅಂತ ಅರ್ಥ. ಅಲ್ಲಿಗೆ ಈ ಥರ ಆಗಬೇಕು. ಇನ್ನೂ ಜಾಸ್ತಿ ಒಲೆ ಮೇಲೆ ಇಟ್ಟರೆ ಸೀದೋಗ್ಬಿಡುತ್ತೆ, ಕಪ್ಪಾಗಿ ಹೋಗ್ಬಿಡುತ್ತೆ. ಅದ್ರ ಬದಲು ಈ ಥರ ಕರೆಕ್ಟಾಗಿ ನೋಡಿಕೊಂಡು ನೋಡಿ, ಒಂದೇ ಅಲ್ಲೇ ಗಮನ ಇಟ್ಟು ನೋಡಿ ತುಪ್ಪ ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬ ರುಚಿಯಾಗಿರೋ ತುಪ್ಪ ಇರುತ್ತೆ. ನೋಡಿ ಈ ಥರ ಎಲ್ಲ ಬೆಚ್ಚಗಾಗಿರುತ್ತೆ. ಆದ್ರೂ ಬಿಸಿ ಇದ್ದರೆ ಅಂತ ಭಯ ಅಲ್ವಾ, ತುಪ್ಪ ಮಾಡಿರುತ್ತಲ್ವ, ಹಂಗಾಗಿ ನೋಡಿಕೊಂಡು ನಿಧಾನವಾಗಿ ಈ ಥರ ಸೋಸ್ಕೋಬೇಕು.
ಒಂದು ಬಾಟಲ್ಗೆ ಒಂದು ಬಾಕ್ಸ್ಗೆ ತೊಗೊಂಡು ಸೋಸ್ಕೊಳ್ತೀನಿ. ಫುಲ್ಲು ಸೋಸ್ಕೊತೀನಿ. ನಾನು ಒಂದು ಕೈಲಿ ವೀಡಿಯೋ ಹಿಡ್ಕೊಂಡಿದ್ನಲ್ಲ, ಹಂಗಾಗಿ ಅರ್ಧ ಬಂದಿದೆ, ಫುಲ್ಲು ಆಗುತ್ತೆ. ಇವಾಗ ನಾನು ವಿಡಿಯೋ ಫುಲ್ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಖಾಲಿ ಮಾಡಿದ್ದೀನಿ, ಫುಲ್ಲು ಒಂದು ಬಾಕ್ಸ್ ಪೂರ್ತಿ ಆಗೈತೆ ನೋಡಿ, ಎಷ್ಟು ಕರೆಕ್ಟಾಗಿ ಆಗಿದೆ ಅಂತ. ತುಪ್ಪ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ, ಎಷ್ಟು ಘಮ ಘಮ ಅಂತ ಇರುತ್ತೆ ಅಂದರೆ, ಒಂದು ಸ್ಪೂನ್ ತುಪ್ಪ ತಿನ್ನೋರು ಎರಡು ಸ್ಪೂನ್ ತಿ ತುಪ್ಪ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ನೋಡಿ. ಈಗ ನೆಕ್ಸ್ಟು ನಾನು ಅಷ್ಟು ಅವತ್ತಿನ ಬೆಳಗ್ಗೆಗೆ ಯಾವ ಥರ ಇರುತ್ತೆ ಅಂತ ನೋಡೋಣ. ನೋಡಿ, ಈ ಥರ ಅವತ್ತಿನ ಬೆಳಗ್ಗೆಗೆ ಈ ಥರ ಆಗಿದೆ. ನೆಕ್ಸ್ಟ್ ಡೇಗೆ ಆ ಕಡೆ ಎರಡು ದಿನಕ್ಕೆ ಈ ಥರ ತುಪ್ಪ ಆಗಿದೆ. ಎರಡು ದಿನಕ್ಕೆ ಈ ಥರ ಆಗುತ್ತೆ. ಇದು ಫಸ್ಟ್ನೇ ದಿನಕ್ಕೆ ಈ ಥರ ಆಗೈತೆ, ಎರಡನೇ ದಿನಕ್ಕೆ ಈ ಥರ ಆಗುತ್ತೆ. ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಎರಡನೇ ದಿನಕ್ಕೆ ಈ ಥರ ಆಗುತ್ತೆ. ಅದು ಮೊದಲನೇ ದಿನಕ್ಕಾಗಿದ್ದು ಈ ಥರ, ಈ ಥರ ಎರಡನೇ ದಿನಕ್ಕಾಗಿದೆ. ನೋಡೋಣ ಯಾವ ಥರ ಬಂದಿದೆ ಅಂತ. ನೋಡಿ, ಸ್ಪೂನಲ್ಲಿ ತೋರಿಸ್ತೀನಿ. ನೋಡಿ, ಎಷ್ಟು ಗಟ್ಟಿ ಇದೆ, ಮರಳು ಮರಳಾಗೈತೆ ನೋಡಿ. ಗಟ್ಟಿ ತುಪ್ಪ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕೆನೆ ಕಟ್ಟೈತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫುಲ್ಲು ಗಟ್ಟಿ ತುಪ್ಪ ನೋಡಿ, ಗಟ್ಟಿಗೆ ನೋಡಿ. ಸ್ಪೂನಲ್ಲೇ ಎಷ್ಟು ಚೆನ್ನಾಗಿ ಬೈತೆ ಅಂತಂದರೆ ನೀವೇ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಎಲ್ರಿಗೂ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೀವು ಕೂಡ ಇದೇ ಥರ ಮನೆಯಲ್ಲಿ ಥರ ಹಾಲಿಂದನೇ, ಮನೆಗೆ ಬಳಸ್ಕೊಳ್ಳೋ ಹಾಲನ್ನೇ ತರ್ತೀರಲ್ಲ, ಅದೇ ಹಾಲಲ್ಲಿ ಇದೇ ಥರ ತುಪ್ಪ ಮಾಡಿಕೊಂಡು ಖುಷಿಯಾಗಿ ಮಾಡಿಕೊಂಡು ತಿನ್ನಿ. ನೀವು ಕೂಡ ಬೆಣ್ಣೆ ತುಪ್ಪ ಮಾಡ್ಕೊಂಡು ತಿನ್ನಿ. ನೋಡಿ, ನಾನು ಅನ್ನಕ್ಕೂ ಕೂಡ ಬೆಣ್ಣೆ ಹಾಕ್ಕೊಳ್ಳೋದನ್ನು ತೋರಿಸ್ತೀನಿ ನೋಡಿ. ಬಿಸಿ ಬಿಸಿ ಅನ್ನದ ಜೊತೆಗೆ ಬೆಣ್ಣೆ ಕೂಡ ಹಾಕ್ಕೊಂಡು ತಿನ್ಬೋದು. ಬಿಸಿ ಅನ್ನ ನೋಡಿ, ನಾನು ಹೇಳಿದ್ನಲ್ಲ ದಪ್ಪಕ್ಕಿ ಅನ್ನ, ರೇಷನ್ ಅಕ್ಕಿ, ಅದ್ರ ಜೊತೆಗೆ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು ಅಂತ ನೋಡ್ತಾ ಇದ್ದೀನಿ. ನೋಡಿ, ಇದೇ ಥರ ಬೆಣ್ಣೆ ಹಾಕ್ಕೊಂಡು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಈ ಥರ ಬೆಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆಗೆ ತಿಂದು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡ್ತಾ ಇದ್ದೀರಲ್ಲ ನೋಡಿ, ಹೀಗೆ ನೋಡಿ, ಎಷ್ಟು ಸುಲಭವಾಗಿ ನೀವೇ ಮನೆಯಲ್ಲಿ ಬೆಣ್ಣೆ ತುಪ್ಪ ಎರಡೂ ಕೂಡ ಮಾಡ್ಕೊಳ್ಬೋದು. ಹಾಲು ಕೂಡ ಆಗುತ್ತೆ, ಟೀ ಕಾಫಿಗೆ ಎಲ್ಲ ಹಾಲು ಕೂಡ ಆಗುತ್ತೆ. ಜೊತೆಗೆ ಒಂದು ಲೀಟ್ರ್ ಹಾಲಿಂದ ಎಷ್ಟು ಉಪಯೋಗ ಐತೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ನೋಡಿ, ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ನೀವೇ ಒಂದ್ಸಲ ಇದೇ ಥರ ನೀವು ಮನೆಗೆ ಥರ ಹಾಲಿಂದನೇ ಇದೇ ಥರ ನೀವು ಕೂಡ ಮಾಡ್ಕೊಳ್ಳಿ. ಎರಡು ಮೂರು ಎರಡರಿಂದ ಮೂರು ಉಪಯೋಗ ಆಗುತ್ತೆ ಅದರಲ್ಲೂ. ನೀವೇ ನೋಡಿ. ಎಲ್ರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾವುದಾದ್ರೂ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ನೋಡಿ, ನೀವೇ ತುಪ್ಪ ನೋಡಿದರೆ ಎಷ್ಟು ಚೆನ್ನಾಗಿದೆ ಅಂತ. ಮುಂದಿನ.